ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Jayanthi Malnad. ಸೊ ಎಲ್ಲರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಸೊ ನನ್ನ ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಲಾಸ್ಟ್ 2 ಮಂತ್ಸಿಂದ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿದೆ. ಹಾಗೆ ನನಗೆ ತುಂಬ ಬೇಜಾರಾಗ್ತದೆ, ಏನು ಮಾಡಬೇಕು ಗೊತ್ತಿಲ್ಲ. ಅವರಿರೋದು ಊರಲ್ಲಿ, ನಾವಿರೋದು ಬೆಂಗಳೂರಲ್ಲಿ. ಸೊ ನಮ್ಮ ತಾಯಿಗೆ 5 ಜನ ಹೆಣ್ಮಕ್ಳು. ಬಟ್ಟು ಇವಾಗ ಲಾಸ್ಟ್ ಮೂಮೆಂಟಲ್ಲಿ ಅಲ್ಲಿ ನೋಡ್ಕೊಳ್ಳಿಕ್ಕೆ ಯಾರೂ ಇಲ್ಲ. ನಮ್ಮ ತಾಯಿ ಕೂಡ ಆ ಊರನ್ನು ಬಿಟ್ಬಿಟ್ಟು ಬರೋದಿಲ್ಲ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಬಂದವರು, ತುಂಬ ಬಡತನದಿಂದನೇ ಬಂದವರು. ನಾವು ಇಲ್ಲಿ ಬಂದು ಏನೋ ಒಂದು ನಮ್ಮದೇ ಆದಂಥ ಬಿಸ್ನೆಸ್ಸನ್ನು ಸೆಟ್ ಮಾಡಿಕೊಂಡು ನಾವು ಕೆಲಸ ಮಾಡಿಕೊಂಡು ಹೇಗೋ ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ. ಇವಾಗ ಮತ್ತೆ ಪುನಃ ನಮಗೆ ಊರಿಗೆ ಹೋಗಿ ಸೆಟ್ಲಾಗಲಿಕ್ಕೆ ಆಗಲ್ಲ. 5 ಜನಿಗೂ ಮದುವೆ ಆಗಿದೆ, ನನಗೆ ತಂದೆ ಇಲ್ಲ. ಹಾಗೆ ದೊಡ್ಡಕ್ಕ ಕೂಡ ತೀರ್ಕೊಂಡಿದ್ದಾರೆ. ತುಂಬ ಕಷ್ಟಗಳಿದ್ದಾವೆ. ಸೊ ಇವಾಗ ನನ್ನ ತಾಯಿ ಇಷ್ಟು ಜನ ಮಕ್ಕಳಿದ್ರು ಕೂಡ ಲಾಸ್ಟಲ್ಲಿ ಒಬ್ಬಳೇ ಇರುವಂಥ ಪರಿಸ್ಥಿತಿ ಬಂದಿದೆ. ಊರನ್ನು ಬಿಟ್ಟು ಇಲ್ಲಿ ಬರಲಿಕ್ಕೆ ಆಗೋದೇ ಇಲ್ಲ. ಇಲ್ಲಿ ಬೆಂಗಳೂರಲ್ಲಿ ಅವರು ಬಂದು ನೋಡಿದ್ದಾರೆ, ಅವರಿಗೆ ಇಲ್ಲಿ ಸೆಟ್ ಆಗೋದಿಲ್ಲ. ಹಾಗೆ ನಮ್ಮಲ್ಲಿ ಊರಲ್ಲಿ ನನ್ನ ಗಂಡನ ಮನೆಯಲ್ಲಿ ಊರಲ್ಲಿ ಮನೆ ಇದೆ, ಅಲ್ಲೂ ಕೂಡ ಇರಿ ಅಂದರೆ ನನ್ನ ತಾಯಿ ಇರಲಿಕ್ಕೆ ರೆಡಿ ಇಲ್ಲ. ಸೊ ನನಗೆ ನಿಜವಾಗ್ಲೂ ಬೇಜಾರಾಗ್ತಿದೆ. ಎಲ್ಲರೂ ದಯವಿಟ್ಟು ಪ್ರೇಯರ್ ಮಾಡಿ, ನನ್ನ ತಾಯಿ ಮತ್ತೆ ಆರೋಗ್ಯ ಸರಿ ಹೋಗಲಿ ಅಂತ ನಾನು ಕೇಳ್ಕೊಳ್ತೀನಿ. ನಾವು ಎಷ್ಟೇ ಹೇಳಿದ್ರೂ ಕೂಡ ನನ್ನ ತಾಯಿ ಮಾತ್ರ ಇಲ್ಲಿಗೆ ಬರಲಿಕ್ಕೆ ರೆಡಿ ಇಲ್ಲ. ಸೊ ನನ್ನ ಎರಡನೇ ಅಕ್ಕನ ಮನೆ ಸ್ವಲ್ಪ ಹಳ್ಳಿಯಲ್ಲಿ ಇದೆ, ಊರ ಹತ್ರನೇ, ಸ್ವಲ್ಪ ಒಂದು 20 ಕಿಲೋಮೀಟ್ರ್ ಆಗ್ಬೋದು. ಇವಾಗ ಅಲ್ಲಿಗೆ ಹೋಗಿದ್ದಾರೆ ಸದ್ಯಕ್ಕೆ. ಸೊ ಅಲ್ಲಿದ್ದಾರೆ, ಬಟ್ ಅದು ಕೂಡ ತುಂಬಾ ಹಳ್ಳಿಯಲ್ಲಿ ಯಾರು ಅಕ್ಕ ಜೊತೆಯಲ್ಲಿದ್ದಾರೆ ಅನ್ನೋದು ಒಂದು ಸಂತೋಷ ನನಗಿದೆ. ಅವರು ಒಬ್ಬರೇ ಇರೋದು. ಸೊ ಹಾಗಾಗಿ ನಮ್ಮ ಅಕ್ಕನೂ ಕೂಡ ಚೆನ್ನಾಗಿ ನೋಡ್ಕೊಳ್ತಾರೆ ನಮ್ಮಮ್ಮನ. 2-3 ಸರಿ ಟ್ರೈ ಮಾಡಿದ್ದಾರೆ, ಆದರೂ ಕೂಡ ಅವರು ಸಿಟಿಯಲ್ಲಿ ಇರೋದಿಲ್ಲ. ಹಾಗಾಗಿ ನನ್ನ ಅಕ್ಕ ಮನೆಗೆ ಹೋಗಿದ್ದಾರೆ, ಅಲ್ಲೂ ಕೂಡ ಜಾಸ್ತಿ ದಿನ ಇರಲ್ಲ. ಸೊ ನಾ ಈ ಪರಿಸ್ಥಿತಿಯನ್ನೆಲ್ಲ ನೋಡಿಕೊಂಡ್ರೆ ನನಗೆ ತುಂಬಾ ಬೇಜಾರಾಗುತ್ತೆ ಮನಸ್ಸಿಗೆ. ನಾವಿಷ್ಟೆಲ್ಲ ಇದ್ದು ಅಂದರೆ ತಾಯಿ ಕೊನೆಯಲ್ಲೂ ಅಲ್ಲಿ ಇರಬೇಕಲ್ಲ, ಈ ಥರ ಪರಿಸ್ಥಿತಿ ಆಯ್ತಲ್ಲ ಅಂತ. ಅವರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ತುಂಬಾ ಸಣ್ಣ ಇದ್ದಾರೆ ನಮ್ಮ ತಾಯಿ, ಸ್ವಲ್ಪ ವಯಸ್ಸು ಕೂಡ ಆಗಿದೆ. ಸೊ ಈ ಪರಿಸ್ಥಿತಿಲಿ ನೋಡಿದ್ರೆ ನನಗೆ ನಿಜವಾಗ್ಲೂ ಏನು ಹೇಳಬೇಕು ಗೊತ್ತಿಲ್ಲ. ನಾನಿದ್ರೆ ನೀವೆಲ್ಲರೂ ಪ್ರೇಯರ್ ಮಾಡಿ ನನ್ನ ತಾಯಿ ಮತ್ತೆ ಪುನಃ ಚೇತರಿಸ್ಕೊಂಡು ಬರಲಿ ಅನ್ನೋದು ಎಲ್ಲರಲ್ಲೇ ಬೇಡ್ಕೊಳ್ತೀನಿ. ಸೊ ಜೀವನದಲ್ಲಿ ಕಷ್ಟ ಬರುತ್ತೆ, ಬಟ್ಟು ಈ ಥರ ಪೇನ್ಗಳೆಲ್ಲ ಇದೆಯಲ್ಲ, ಯಾರ ಹತ್ರ ಹೇಳ್ಕೋಬೇಕು ಏನು ಅಂತ ಗೊತ್ತಾಗೋದಿಲ್ಲ. ಒಂದೊಂದು ಸರಿ ನಮ್ಮ ತಾಯಿ ಕೂಡ ಸಿಟಿಯಲ್ಲಿ ಬಂದಿರೋಕೆ ರೆಡಿ ಇಲ್ಲ ಎಂಥ ಸಿಚುವೇಷನಲ್ಲೂ ಕೂಡ. ಹಾಗಿರೋದ್ರಿಂದ ಹೇಗಿರ್ತಾರೋ ಅನ್ನೋದು ನನಗೆ ತುಂಬಾ ಬೇಜಾರು. ಅಲ್ಲೂ ಕೂಡ ಅಕ್ಕಪಕ್ಕದಲ್ಲಿ ಹತ್ರನೇ ಏನು ಮನೆ ಇಲ್ಲ ನನ್ನ ತಾಯಿ ಮನೆಯಲ್ಲಿ. ಸೊ ಅಲ್ಲಿ ಅಕ್ಕಪಕ್ಕ ಸ್ವಲ್ಪ ದೂರನೇ ಇದೆ, ಆದರೆ ನನ್ನ ತಾಯಿ ಒಬ್ಬರೇ ಇರಬೇಕು. ಅದು ಹೇಗಿರ್ತಾರೋ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಆದರೆ ಅವರು ಅಲ್ಲೇ ಇರ್ತಾರೆ, ಬಿಟ್ಟರೆ ಸ್ವಲ್ಪ ಹಸುಗಳಿದ್ದಾವೆ ನೋಡ್ಕೊಂಡು ಅಲ್ಲೇ ಇರ್ತಾರೆ. ಸೊ ಅವ್ರ ಜೀವನಕ್ಕೆ ಏನೂ ತೊಂದರೆ ಇಲ್ಲ, ಆದರೆ ಹಳ್ಳಿ ಬಿಟ್ಟು ಇಲ್ಲಿ ಬರೋಲ್ಲ ಅನ್ನೋದೇ ನನ್ನ ಬೇಸರದ ಸಂಗತಿ. ನಿಮಗೂ ಅನಿಸ್ಬೋದು, ಯಾಕೆ ನೀವು ಕರ್ಕೊಂಬಂದು ಬಿಡ್ಬೋದು. ಯಾವಾಗಲೂ ಹೇಳಿದ್ದೀವಿ, ನನ್ನ ಮದುವೆಗಿಂತ ಮುಂಚೆ ಕೂಡ ನನ್ನ ತಾಯಿಗೆ ನಾನು ತುಂಬ ನೀಟಾಗಿ ಹೇಳಿದ್ದೀನಿ, ಅಮ್ಮ ಬಾ ನನ್ನ ಜೊತೆನೇ ಇರು ಅಂಥೇಳಿ. ಬಟ್ ಅವರು ಅವಾಗ ಕೂಡ ಬಂದಿಲ್ಲ. ಅಂದರೆ ಅವರಿಗೆ ಸಿಟಿಯಲ್ಲಿ ಇರೋದಕ್ಕಾಗೋದಿಲ್ಲ. ಇದು ತುಂಬ ಜನಗಳ ಪ್ರಾಬ್ಲಮ್ ಕೂಡ ಇದೆ. ಯಾರು ಹಳ್ಳಿಯಲ್ಲಿ ಹುಟ್ಟಿರ್ತಾರೋ ಅವರೆಲ್ಲ ಬಂದು ಅಡ್ಜಸ್ಟ್ ಆಗಲ್ಲ. ಒಂದು ಸರ್ಟನ್ ಏಜ್ ಆದಮೇಲೆ ಅವ್ರಿಗೆ ಬಂದಿಲ್ಲ ಅಡ್ಜಸ್ಟ್ ಆಗಲ್ಲ. ಬಟ್ ಅದು ಕೂಡ ನಂಗೆ ಗೊತ್ತಿದೆ. ಬಟ್ ಇವಾಗ ಆರೋಗ್ಯ ಸರಿ ಇಲ್ಲಲ್ಲ, ನನಗೆ ದಿನಾ ಅದೇ ಚಿಂತೆ ಆಗಿದೆ. ಹಾಗೆ ನಾನು ಇದನ್ನು ಹೇಳ್ತೀನ ಅಂತಲೇ ಗೊತ್ತಿಲ್ಲ ನನಗೆ. ಇವಾಗಲೂ ಹೇಳುವಾಗ ತುಂಬಾ ದುಃಖ ಕಂಟ್ರೋಲ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ ನಾನು. ನಿಜವಾಗ್ಲೂ ಕೊನೆಯಲ್ಲಿ ನಮಗೆ ಏನು ಉಳಿಯುತ್ತೆ ಅನ್ನೋದೇ ನಮ್ಗೆ ಯಾವುದು ಗ್ಯಾರಂಟಿನೇ ಇಲ್ವಲ್ಲ ಅಂತ. ನನ್ನ ತಾಯಿಗೆ 5 ಜನ ಮಕ್ಕಳಾದರೂ ಕೂಡ ಇವಾಗ ಒಬ್ಬರೇ ಇರಬೇಕಾಗಿ ಬಂತು. ಸೊ ಎಂಥ ಪರಿಸ್ಥಿತಿ ನೋಡಿ ನಿಜವಾಗ್ಲೂ. ನಮ್ಮ ಅಮ್ಮ ಮನೆಗೆ ಹೋದರೆ ನಾನು ಬರುವಾಗ ಹತ್ಕೊಂಡೇ ಬರೋದು, ನನ್ನ ತಾಯಿ ಅಳ್ತಾನೆ ಕಳಿಸೋದು. ಹಾಗೆ ಬಂದು ಒಂದು ವಾರ ನಾನು ಮನಸ್ಸೇ ಸರಿ ಇರೋದಿಲ್ಲ. ಎಷ್ಟು 6 ತಿಂಗಳು ಕಂಟಿನ್ಯೂಸ್ ಆಗಿ ಮಲೆನಾಡಲ್ಲಿ ಇರುತ್ತೆ, ಆ ಮಳೆಗಾಲದಲ್ಲೇ ಇರ್ತಾರೆ ನನ್ನ ತಾಯಿ ಅಂತ. ಏನು ಮಾಡೋದು ಪಾಪ, ಅವ್ರಿಗೆ ಇಲ್ಲಿ ಬಂದಿರೋಕ್ಕೆ ಇಷ್ಟ ಇಲ್ಲ, ನಾವು ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ನಿಮಗೂ ಗೊತ್ತಿರೋ ಹಾಗೆ ನಮಗೆ ನಾವಿಲ್ಲಿ ಬಂದು ಏನೋ ಜೀವನ ಕಟ್ಕೊಂಡ್ಮೇಲೆ ಅಷ್ಟು ಈಸಿಯಾಗಿ ನಾವು ಮತ್ತೆ ಹೋಗೋದಕ್ಕೆ ಆಗೋದಿಲ್ಲ. ಅವರು ನಮ್ಮ ಮನೆಯಲ್ಲಾದರೂ ಇದ್ರೂ ಕೂಡ ನಮಗೆ ಸಂತೋಷ. ನನ್ನ ಗಂಡನ ಮನೆಯಲ್ಲಿ ಅತ್ತೆ ಮಾವ ಎಲ್ಲರೂ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಅಲ್ಲಿ ನನ್ನ ಉಸಿರಿರೋ ತನಕ ನಾನೇ ದುಡ್ದು ನಾನು ತಿನ್ನಬೇಕು ಅನ್ನೋದು ಒಂದು ಅವ್ರಿಗೆ ಯೋಚನೆ. ಅಂದರೆ ಅವರೇ ಅವ್ರ ಜೀವನ ಅವರೇ ಮಾಡ್ಕೊಂಡು ಹೋಗಬೇಕು ಅಂತ. ಜೀವನಕ್ಕೇನು ತೊಂದರೆ ಇಲ್ಲ, ಬಟ್ ನಮಗೆ ಬೇಸರ ಏನು ಅಂದರೆ ಒಬ್ಬರೇ ಇರ್ತಾರಲ್ಲ ಅಂತ. ಬೇರೆ ಏನೂ ತೊಂದರೆ ಇಲ್ಲ, ಬಟ್ ಆದರೆ ಯಾರೂ ಇಲ್ವಲ್ಲ ಅನ್ನೋದೇ ಬೇಜಾರು ನನಗೆ. ನಿಜವಾಗ್ಲೂ ಯಾವ ಥರ ಹೇಳ್ತಾ ಇದ್ದೀನಿ ಅಂದರೆ ನನ್ನ ದುಃಖವನ್ನು ಕಂಟ್ರೋಲ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ. ಎಷ್ಟೋ ಜನಗಳ ಕಷ್ಟವನ್ನು ನಾನು ಕಣ್ಣಾರೆ ನೋಡಿ ನಾನು ಬೇಸರ ಮಾಡ್ಕೊಂಡಿದ್ದು ತುಂಬ ಟೈಮ್ ಇದೆ. ಯಾರಾದರೂ ವಯಸ್ಸಾದವರು ಎಲ್ಲೋ ಸಿಕ್ಕಿದ್ರು ಕೂಡ, ಏನಾದರೂ ಕೇಳಿದ್ರು ಕೂಡ, ಅದು ಎಂಥದೇ ಆಗಿರಲಿ, ನನ್ನ ಕೈಲಾಗಿದ್ದ ಹೆಲ್ಪ್ ನಾನು ಮಾಡಿಬಿಡ್ತೀನಿ. ನಮ್ಮಮ್ಮಂಗೆ ಊಟ ತಿಂಡಿದ ಆ ಥರ ಏನೂ ಪ್ರಾಬ್ಲಮ್ ಇಲ್ಲ, ಜೀವನಕ್ಕೇನೂ ಪ್ರಾಬ್ಲಮ್ ಇಲ್ಲ. ಆದರೆ ತುಂಬ ಹಳ್ಳಿಯಲ್ಲಿ ಅವ್ರು ಹೇಗಿರ್ತಾರೋ ಒಂಟಿಯಾಗಿ ಅನ್ನೋದೇ ಬೇಜಾರು. ಇಲ್ಲಿ ಬಂದರೆ ಅವ್ರಿಗೆ ಹೆಲ್ತ್ ಸೆಟ್ ಆಗಲ್ಲ, ಅಲ್ಲಿದ್ದರೆ ಯಾರೂ ಇರಲ್ಲ, ಏನು ಹೇಳಬೇಕು ಗೊತ್ತಿಲ್ಲ. ನಾವು ಯಾವ ಟೈಮಲ್ಲಾದರೂ ಬೇಕಾದರೂ ಬಂದಿದ್ದರೂ ನಾವು ನೋಡ್ಕೊಳ್ತೀವಿ. ನನ್ನ ತಾಯಿ ಬರ್ತಾ ಇಲ್ಲ, ನನಗೆ ಅದೇ ಬೇಜಾರು. ನಾವು ಕೂಡ ಆದಷ್ಟು ಕೈಲಾದಷ್ಟು ಟೈಮಲ್ಲಿ ನಾವು ಏನು ಮಾಡಬೇಕು ಅದನ್ನು ಮಾಡಿದ್ದೀವಿ. ಬಟ್ ನಾವು ಅಲ್ಲಿ ಹೋಗಿರೋ ಪರಿಸ್ಥಿತಿ ನಮಗೂ ಕೂಡ ಇಲ್ಲ, ಆಗಲ್ಲ. ಇವಾಗ ನಮ್ಮ ಹಳ್ಳಿಲಿರೋ ಅಕ್ಕನ ಮನೆಗೂ ಅವರು ಇನ್ನೇನು ಆಪ್ಷನ್ನೇ ಇಲ್ಲ ಅಂತ ಅಲ್ಲಿಗೆ ಹೋಗಿದ್ದಾರೆ. ಅದು ಕೂಡ ಹಳ್ಳಿಯಲ್ಲಿ ಸ್ವಲ್ಪ ದಿನ ಆರೋಗ್ಯ ಚೆನ್ನಾಗಿ ಇದೇ ಥರ ಇರ್ಬೋದು ಅಂತ. ಸೊ ಆರೋಗ್ಯ ಸರಿ ಹೋಗಲಿ ಅಂಥೇಳಿ ಪ್ರೇಯರ್ ಮಾಡಿ. ತಾಯಿಗಿಂತ ದೊಡ್ಡದು ಯಾವುದು ಕೂಡ ಇಲ್ಲ. ನಾನು ನನ್ನ ಕೈಲಾದ ಅಂತ ಎಲ್ಲ ಪ್ರಯತ್ನಗಳನ್ನು ನಾನು ಮಾಡಿದ್ದೀನಿ. ಸೊ ಅದನ್ನು ಮಾಡಿಬಿಟ್ಟೆ ಹೇಳ್ತಾ ಇರೋದು. ನಾವು ಏನೂ ಇಲ್ಲದೆ ನಾನು ಬೆಂಗಳೂರಿಗೆ ಬಂದು ಜೀವನ ಕಟ್ಕೊಂಡೋಳು. ಹಾಗೆ ನನ್ನ ತಾಯಿನೂ ಕೂಡ ನಾನು ಇವತ್ತಿನವರೆಗೂ ಕೈಲಾದಷ್ಟು ಕೊಟ್ಟು ನಾನು ನೋಡ್ಕೊಳ್ತಾ ಇದ್ದೀನಿ. ಹಾಗೆ ಮತ್ತೊಮ್ಮೆ ಹೇಳ್ತೀನಿ, ಅವರಿಗೆ ಜೀವನ ಮಾಡಲಿಕ್ಕೆ ಏನೂ ತೊಂದರೆ ಇಲ್ಲ. ಸ್ವಲ್ಪ ವಯಸ್ಸಾಗಿದೆ, ಅವರು ಇಲ್ಲಿ ಬಂದಿರೋಕ್ಕೆ ರೆಡಿ ಇಲ್ಲ.
ಏನೋ ದೇವರೇ, ಅವರ ಆರೋಗ್ಯವನ್ನು ಹೇಗಾದರೂ ಮಾಡಿ ಸರಿ ಮಾಡಿಸು. ಯಾಕಂದರೆ ಅವರಿಗೆ ವಯಸ್ಸಾಗಿರೋದ್ರಿಂದ ಸೊ ತುಂಬ ಮೆಡಿಷನ್ಸ್ಗಳು ಅದು ಇದು ಏನು ವರ್ಕ್ ಆಗಲ್ಲ. ಅಂದರೆ ಅವರಿಗೇನು ತುಂಬ ಕಾಯಿಲೆ ಅಂತ ಅಲ್ಲ, ಯಾವುದಾದ್ರು ಜ್ವರ ಶೀತ ಬಂದುಬಿಟ್ರೆ ಕಂಟಿನ್ಯೂಸ್ ಆಗಿ ಒಂದು ತಿಂಗಳು 2 ತಿಂಗಳು ಅದರಲ್ಲೇ ಸಫರ್ ಆಗಿಬಿಡ್ತಾರೆ. ಈಗಲೂ ಕೂಡ ಅದೇ ಥರ ಆಗಿದೆ. ಬಟ್ ಈ ಥರ ಯಾವಾಗಲೂ ಆಗಿರಲಿಲ್ಲ. ಒಂದು ವಾರ ಸರಿ ಹೋಗ್ತಾಯಿದ್ರು, ಹಾಗೆ ಎತ್ಕೊಂಡ್ಬಿಡ್ತಾಯಿದ್ರು. ಇವಾಗ 1-2 ತಿಂಗಳಿಂದ ಕಂಟಿನ್ಯೂಸ್ ಆಗಿ ಅವರು ಅದೇ ಪ್ರೋಸೆಸ್ಸಲ್ಲೇ ಇದ್ದಾರೆ. ಸೊ ಹಾಗಾಗಿ ನನಗೆ ತುಂಬ ಬೇಜಾರಾಗ್ತಾಯಿದೆ. ಸೊ ನಾನು ನಿಮ್ಮ ಹತ್ರ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. Thank you.